ಸ್ವಲ್ಪ ಹಳ್ಳ ಪಿಳ್ಳದಲ್ಲಿ ಬಿಟ್ಕೊಂಡು ಹೋಗ್ತಾ ಇದ್ದೀನಿ, ಏನಾದರೂ ಡಿಫ್ರೆನ್ಸ್ ಗೊತ್ತಾಗುತ್ತಾ ಅಂತ ನೋಡೋಕ್ಕೆ. ಇಲ್ಲ. ಸೊ ಈ ಟೂಲು ನಿಮಗೆ ಆಕ್ಸಿರೀಸಲ್ಲೇ ಬರುತ್ತೆ. ಸೊ ನೀವು ಎಕ್ಸ್ಟೆನ್ಷನ್ ಈ ಥರ ಹಾಕ್ಕೊಂಡು ಆರಾಮಾಗಿ ಆ್ಯಂಟಿ ಕ್ಲಾಕ್ ವೈಸ್ ತಿರುಗಿಸ್. ಸ್ನೇಹಿತರೆ, ಒಂದು ಕ್ವಿಕ್ ಮಾಹಿತಿ, ಇದೇನಾದರೂ ಗಾಡಿಗೆ ನೀವು ಮೌಂಟ್ ತೊಗೋತಾ ಇದ್ದರೆ, ಅಂದರೆ ಗೋಪ್ರೋ ಅಥವಾ ಮೊಬೈಲ್ ಯೂಸ್ ಮಾಡೋಕ್ಕೆ ಏನಾದರೂ ಮೌಂಟ್ ತೊಗೋತಾ ಇದ್ದರೆ ಅಥವಾ ತೊಗೊಂಡಿದ್ದರೆ, there is no way you can fit this to Himalayan 450. ಯಾವುದೇ ಮೌಂಟ್ಸ್ ಆಗಲಿ ಹಿಮಾಲಯನ್ 450ಗೆ ಅಷ್ಟು ಈಸಿಯಾಗಿ ಕೂರಲ್ಲ. Because ಹಿಮಾಲಯನ್ದು ರಾಯಲ್ ಎನ್ಫೀಲ್ಡಲ್ಲೇ ಸ್ವಲ್ಪ ಸ್ಟಿಕ್ ಇರುವಂಥ ಹ್ಯಾಂಡಲ್ ಬಾರು. ಬೇರೆ ಎಲ್ಲ ಗಾಡಿದು ನಾನು ಥಂಡರ್ಬರ್ಡ್ದೆಲ್ಲ ನೋಡಿದ್ದೀರಲ್ಲ, ಸ್ವಲ್ಪ ಸ್ಟೀಲು ಸ್ವಲ್ಪ ಸಣ್ಣದು ಬರುತ್ತೆ, ಇದರಲ್ಲಿ ಸ್ವಲ್ಪ ಕಬ್ಬಣ ಜಾಸ್ತಿ. ಸ್ಟೀಲೋ I don't know what it is, but thickness ಜಾಸ್ತಿ ಇದೆ, ಅಷ್ಟು ಈಸಿಯಾಗಿ ಕೂರಲ್ಲ. So I am returning this. Head office ಏನಾದರೂ ಮಾಡಿ ಗುರು, ಹಿಮಾಲಯನ್ ಬೇಕು. ಮಿರರ್ ಕೂರಿಸ್ಬೋದು, ತುಂಬ ಜನ ವ್ಲಾಗರ್ಸ್ ಮಿರರ್ ಕೂರಿಸ್ತಾರೆ, ಬಟ್ ಮಿರರ್ ವೈಬ್ರೇಟ್ ಆದಾಗ ನಿಮ್ಮದು ಫೋನು ಅಥವಾ ಗೋಪ್ರೋ ಬೀಳುವಂಥ ಚಾನ್ಸಸ್ ಇದೆ. ಸ್ನೇಹಿತರ, welcome back to my channel. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ನಮ್ಮದು ಡಾಮಿನಾರ್ದು ಒಂದು ಸೀಟ್ ಕೆಲಸ ಮಾಡಿಸಿದ್ದೆ, ಅಂದರೆ ಹೈಟ್ ಮಾಡಿಸಿದ್ದೆ. ತುಮಕೂರು ಗಾಡಿ. ನಾನು ಶೋರೂಮಲ್ಲಿ ಬುಕ್ಕಿಂಗ್ ಮಾಡ್ಬಿಟ್ಟು ಕ್ಯಾನ್ಸಲ್ ಮಾಡಿದೆ. ಇವರು ಸರ್ವಿಸಲ್ಲೂ ತೋರಿಸ್ದೆ, ಚೆನ್ನಾಗಿದೆ ಅಂದರು ಗಾಡಿ.
ಗಾಡಿ ಚೆನ್ನಾಗಿದೆ ಬಿಡಿ. ಹೆಂಗೋ.
ಮೆಹಬೂಬ್ ಭಾಯ್, ಏನು ಬಂದೆ ಗೊತ್ತಾ, ಒಂದು ಡೌಟು.
ಹಾಂ. ಹ್ಞೂ.
ಇದನ್ನು ರೈಟಿಗೆ ತಿರುಗಿಸಿದ್ರೆ ಸ್ಟ್ರಿಫ್ ಆಗುತ್ತಾ?
ಹಾಂ. ಸ್ಲಿಪ್ ಅಂದರೆ ಸ್ಮೂತ್ ಆಗುತ್ತೆ ಅಂತ ಹೇಳಿದ್ರಾ?
ಸ್ಮೂತ್ ಅಲ್ಲ, ಇನ್ನು ಹಾರ್ಡು.
ಹಾರ್ಡು ಇಲ್ಲ.
ಅಡ್ಜಸ್ಟ್ಮೆಂಟ್ ಇಲ್ವಾ ಅದು?
ಇದೆ.
ಹ್ಞೂ,
ಒಟ್ಟಿನಲ್ಲಿ ಕರೆಕ್ಟಾಗಿದೆ. ಇವಾಗ ನಿಮ್ಗೇನು ಅನಿಸುತ್ತೆ?
ನನಗೆ ಒಂಚೂರು ಹೈಟ್ ಅನ್ನಿಸ್ತಿದೆ,
ಕರೆಕ್ಟಾಗಿದೆ. ಇಲ್ಲ, ಡೌನ್ ಇಳಿಸ್ಬೋದು.
ಒಂಚೂರು ಕೆಳಗಡೆ ಇಳಿಸ್ಬೋದಾ ಅಂತ. ಹ್ಞೂ, ಒಂದು ಅಡ್ಜಸ್ಟ್ ಮಾಡಿ ನೋಡಿ ಮೆಹಬೂಬ್ ಭಾಯ್, ಆಗಿಲ್ಲ ಅಂದರೆ ವಾಪಸ್ ಅಲ್ಲಿಗೆ ಹಾಕೋಣ. ಒಂದು ರೈಟಿಗೆ ತಿರುಗಿಸಿ.
ಇಲ್ಲ, ಸ್ವಲ್ಪ.
ಬ್ಯುಸಿ ಇದ್ರಾ?
ಇಲ್ಲ ಇಲ್ಲ.
Much, much, much later.
ಅಂದರೆ ಏನು ಅಂಥ ತೊಂದರೆ ಇರಲಿಲ್ಲ, ಬಟ್ ಆದ್ರೂ ತುಂಬ ಹೊತ್ತು ನೀವು ಈ 195 ಆಲ್ಮೋಸ್ಟ್ ಅಂದ್ಕೊಳ್ಳಿ, ಸಿಟಿ ಟ್ರಾಫಿಕಲ್ಲಿ ಒಂದೇ ಕಡೆ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ. ನೀವು ಕಂಫರ್ಟ್ ಲೆವೆಲ್ಲು ಅದೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನನಗೆ ಸ್ವಲ್ಪ ಸಿಟಿಲೂ ಓಡಾಡ್ತೀನಲ್ಲ ಈ ಗಾಡೀಲಿ, ಸೊ ಅದರಿಂದ ಸದ್ಯಕ್ಕೆ ಸೀಟ್ ಕಟ್ಟಿಂಗ್ ಕೆಲಸ ಅಂತೂ ಆಗಲಿಲ್ಲ. ಯಾರೋ ಸೀಟ್ ಅವ್ರನ್ನ ಹುಡುಕ್ತೀನಿ. ಅದು ಮಾಡಿಸಾದ್ಮೇಲೆ ಏನಾಗುತ್ತೆ ಅಂದರೆ ಒಂದು ಜೆಲ್ ಸೀಟ್ ತೊಗೋಬೇಕಾಗತ್ತೆ. ಜೆಲ್ ಸೀಟು ಟೂರಿಂಗಿಗೆ ಹೊಡಿಬೇಕಾದ್ರೆ ಆ ಜೆಲ್ ಸೀಟ್ನ ಹಾಕೊಂಡು ಹೊಡಿಯೋದು. ಸಿಟಿಲಿ ಇರಬೇಕಾದ್ರೆ ಸ್ವಲ್ಪ ಕುಷ್ನಿಂಗಲ್ಲಿ ನಾವು ಕಾಂಪ್ರಮೈಸ್ ಆಗೋದು. ಇದಿಷ್ಟು. ಆಮೇಲೆ ಇದ್ರ ಬಗ್ಗೆ ವರ್ಡಿಕ್ಟ್ ನಾನು ಈಗಲೇ ಕೊಡಲ್ಲ, ಈಗ ಸಸ್ಪೆನ್ಷನ್ ನಾವು ಸ್ಟ್ರಿಪ್ ಮಾಡಿದ್ದೀವಿ. ಸೊ ಸದ್ಯಕ್ಕೆ ಒಂದ್ಸಲ ಹಂಪಲ್ಲಿ ಹೊಡೆದು ನೋಡೋಣ. ಅವ್ರು ಹೇಳಿದ್ರು ಮೆಹಬೂಬ್ ಬೈ 1000 ಕಿಲೋಮೀಟ್ರು ಓಡಿಸ್ಬಿಟ್ಟು ನೋಡಿ, ಆಮೇಲೆ you can change back to original state ಅಂತ. ಒಂದ್ಸಲ ಹಂಪಲ್ಲಿ ಹೊಡೆಯೋಣ. ಇಲ್ಲಿ ಏನು ಅಂಥದ್ದೇನು ಗೊತ್ತಾಗ್ತಿಲ್ಲ, ಬಟ್ ಜೋರಾಗಿ ಏನೋ ಗುಂಡಿಗೆ ಬಿಟ್ಟಾಗ. ಆಮೇಲೆ ಇನ್ನೊಂದು ಸ್ನೇಹಿತರೆ, ಇದು ಈ ಥರ ಮಾಡೋದ್ರಿಂದ ಅಡ್ಜಸ್ಟ್ಮೆಂಟು ನಿಮ್ಗೇನು ತುಂಬ ಡಿಫ್ರೆನ್ಸ್ ಬರುತ್ತೆ ಅಂತಲ್ಲ, ಒಂದು 1 mm ಅಷ್ಟು, 1 mm ಅಂದ್ಕೊಳ್ಳಿ. ನೋಡಿ ಈಗ ಸ್ಯಾಡಲ್ ಮಾಡಿದೆ, ಓ ಅಂದರೆ ಮುಂಚಿನಗಿಂತ ಹೆವಿ ಕಾನ್ಫಿಡೆನ್ಸ್ ಕೊಡ್ತಾ ಇದೆ. ಒಂದು ಬಂದ್ಬಿಟ್ಟು ಈ ನಮ್ಮ 805 ಸೀಟು ಆಕ್ಸಿರೀಸ್ ಆಗಿ ಹಾಕ್ಸಿದ್ರಲ್ಲ ಅವರು ಮುಂಚಿನ ಓನರು, ಅವರು ಗೊತ್ತಿಲ್ಲದೇ 825 ಸೆಟ್ಟಿಂಗಲ್ಲೇ ಇಟ್ಟಿದ್ರು. ಸೀಟಲ್ಲಿ ಒಂದು ಇದಿದೆ ಆಪ್ಷನ್, ಆ ಥರ ನಿಮ್ಗೆ ಬಿಚ್ಚಿಬಿಟ್ಟು ತೋರಿಸ್ತೀನಿ. ನೀವು ಅದನ್ನು ಎಳೆದ್ಬಿಟ್ಟು ಹಿಂದಕ್ಕೆ ಹಾಕೊಂಡ್ರೆ 825, ಮುಂದಕ್ಕೆ ಹಾಕೊಂಡ್ರೆ 805, 825 ಎಲ್ಲ ಇಟ್ಟಿದ್ರು. ಸೊ ಅದರಿಂದ ಸ್ವಲ್ಪ ಹೈಟ್ ಅನಿಸ್ತಿತ್ತು, ಅಂದರೆ 810 ಅಂದ್ಕೊಳ್ಳಿ. ಈಗ ನಂದು 810ಗೆ ಬಂದಿದೆ. ಮತ್ತೆ ನಾವು ಒಂದು 5 mm ಶಾಕ್ಸ್ ಅಡ್ಜಸ್ಟ್ ಮಾಡಿಬಿಟ್ಟು ಮಾಡಿದ್ವಿ. ಯಾರ್ಯಾರು ಕುಳ್ಳಗಿದ್ದೀರಾ, ನನ್ನ ಇಟ್ಟಿದ್ದೀರಾ, ತುಂಬ ಕುಳ್ಳ ಅಲ್ಲ, 5 ಇಂಚೆಲ್ಲ ಇರೋರಿಗೆ ಈ ಗಾಡಿ ಅಲ್ಲ, 5'3", 5'4", 5'6" ಈ ಥರ ಇರೋರಿಗೆ. ಸೊ ಹಿಮಾಲಯನ್ ಬೇಡ ಅಂತ ಅಂದ್ಕೋತಿದ್ದೀರಲ್ಲ ಅಂಥವ್ರಿಗೆ ಈ ವಿಡಿಯೋ ಖಂಡಿತವಾಗ್ಲೂ you can choose this bike. Oil change ಆದಮೇಲೆ ಸಖತ್ತಾಗಿ ಹೊಡಿತಿದೆ ಗಾಡಿ. ನಾನು ಸುಮ್ಮನೆ ಸ್ವಲ್ಪ ಹಳ್ಳ ಪಿಳ್ಳದಲ್ಲಿ ಬಿಟ್ಕೊಂಡು ಹೋಗ್ತಾ ಇದ್ದೀನಿ, ಏನಾದರೂ ಡಿಫ್ರೆನ್ಸ್ ಗೊತ್ತಾಗುತ್ತಾ ಅಂತ ನೋಡೋಕ್ಕೆ. ನನಗೇನು ಮೇಜರ್ ಏನು ಡಿಫ್ರೆನ್ಸ್ ಗೊತ್ತಾಗ್ತಿಲ್ಲ. ಸ್ವಲ್ಪ ಕೆಟ್ಟ ರೋಡ್ ಹೊಡೆಯೋಣ, ಈಗ ತಾನೇ ಸರ್ವಿಸ್ ಆಗಿದೆ. ಇಲ್ಲ, ಏನಾಗಿಲ್ಲ, ಏನು ಡಿಫ್ರೆನ್ಸ್ ಆಗಿಲ್ಲ ಸ್ನೇಹಿತರೆ. I think can go for it. ಒಂದು ಸೆಟ್ಟಿಂಗ್ ಚೇಂಜ್ ಮಾಡ್ಕೊಂಡು ಏನು ತೊಂದರೆ ಆಗಲ್ಲ ಅನಿಸುತ್ತೆ. ಬಟ್ ಮೇನ್ ಮ್ಯಾಟ್ರ್ ಬರೋದು ಎಷ್ಟು ಡಿಫ್ರೆನ್ಸ್ ತಂದಿದೆ ಅನ್ನೋದು. ಅಂದರೆ ಹೈಟಲ್ಲಿ ನಿಲ್ಲಿಸ್ಬಿಟ್ಟು ಒಂದ್ಸಲ ತೋರಿಸ್ತೀನಿ ನಿಮಗೆ. ವಾಹ್, ಗೇರಿಗೆ ಆ್ಯಕ್ಯುರೇಟಾಗಿ ಬೀಳ್ತಿದೆ. ಮುಂಚೆ ಸರ್ವಿಸ್ ಮುಂಚೆ ಏನಾಗಿತ್ತು ಅಂದರೆ, ಒಂದು ಫಸ್ಟಿಂದ ಸೆಕೆಂಡ್ ಬರ್ಬೇಕಾದ್ರೆ ಫಾಲ್ಸ್ ನ್ಯೂಟ್ಲ್ ಆಗೋದು. ಈಗ ಅದಿಲ್ಲ. ನಾವು ಬಂದಿದ್ದು ವಿಡಿಯೋ ಸ್ಟಾರ್ಟಿಂಗಲ್ಲಿ ಮ್ಯಾಟ್ರಿಗೆ ಸೀಟದು ಕುಷ್ನಿಂಗ್ ತೆಗ್ಸೋಣ ಅಂತ, ಬಟ್ ಈಗೇನು ಅನ್ನಿಸ್ತಾ ಇಲ್ಲ ನೋಡಿ. ಇಲ್ಲಿ ಗೊತ್ತಾಗತ್ತೆ, ತೋರಿಸ್ತೀನಿ ನಿಮಗೆ. ಈ ಕಂಫರ್ಟಬಲ್ ಆಗಿ ನಾನು ಅಂದರೆ ಎರಡೂ ಫುಲ್ ಹೋಗಲ್ಲ, 5-6 ಇದ್ರೂ, ಬಟ್ ಮುಂಚೆಗಿಂತ ಫಾರ್ ಬೆಟ್ರು ಗುರು, ಒಂದು ಸ್ವಲ್ಪ ಅಷ್ಟೇ. ಸ್ವಲ್ಪ ಇನ್ನೂ ಗುಂಡಿಲಿ ಕೂತಿದ್ದೀನಿ ಅನಿಸುತ್ತೆ. ಆಮೇಲೆ ಏನೋ ಒಂಥರ ಹೆವಿ ಕಂಫರ್ಟಬಲ್ ಪೊಸಿಷನು ನೋಡಿ. ನಾನೇನು ಹೇಳ್ತಿದ್ದೀನಿ ಅಂದರೆ, ಈ ಸೀಟ್ ನೋಡಿ, ಇಲ್ಲಿ ಗ್ಯಾಪ್ ಬಂತ, ಇನ್ನೂ ಸ್ವಲ್ಪ ಗುಂಡಿಲಿ ಕೂತಿದ್ದೀನಿ ಅನ್ನಿಸ್ತಿದೆ.
ನಾವು ಆಗಲೇ ಹೇಳ್ದಂಗೆ ಇದನ್ನು ಒಂದು ಈ ಕಡೆಗೆ ತಿರ್ಸ್ಕೊಂಡಿದ್ದೀವಿ. ಇನ್ನೂ ಒಂದು ಲೆವೆಲ್ ಕೆಳಗಡೆ ಮಾಡ್ಕೋಬೋದು ಆ್ಯಕ್ಚುಲಿ. ನೋಡಿ, ಇನ್ನೂ ಒಂದು ಸೆಟ್ಟಿಂಗ್ ಬಾಕಿ ಇದೆ ಇಲ್ಲಿ. ಸೊ ಇನ್ನೂ ಒಂದು ರೈಟಿಗೆ ತಿರ್ಸ್ಕೋಬೋದು. ಬಟ್ ಅಷ್ಟಾದರೆ ಫುಲ್ಲು ಸ್ಟಿಫ್ ಆಗಿಬಿಡು ಸಸ್ಪೆನ್ಷನು. ನೀವು ಸಣ್ಣ ಹಳ್ಳದಲ್ಲೆಲ್ಲ ಬಿಟ್ಟಾಗ ಹಿಂದೆ ಕೂತಿರೋರಿಗೆ ದಡ್ ದಡ್ ಅಂತ ಹೊಡಿತದೆ. ಅಂದರೆ ಬೇಸಿಕಲಿ ಬಂದು ಒಂದು ಬಸ್ ಅಂದ್ಕೊಳ್ಳಿ, ಬಸ್ಸು ಅಂದರೆ ವೀಲು ಮತ್ತು ಚಾರ್ಸಿಗೆ ತುಂಬ ಕಮ್ಮಿ ಡಿಸ್ಟೆನ್ಸ್ ಇರೋ ಬಸ್ಸು ಹೈವೇಲಿ ಹೆಂಗೆ ಹೋಗುತ್ತೆ, ಅದೇ ಗ್ಯಾಪ್ ಇರುವಂಥ ಗಾಡಿ ಹೈವೇಲಿ ಹೆಂಗೆ ಹೋಗುತ್ತೆ ಅಲ್ವಾ? ಸ್ವಲ್ಪ ವಾಬಲ್ ಜಾಸ್ತಿ ಆಗುತ್ತೆ ನೀವೇನೋ ತುಂಬ ಸ್ಟಿಫ್ ಮಾಡಿಬಿಟ್ರೆ. ಸಲ ಹತ್ಬಿಟ್ಟು ನೋಡೋಣ. ಇದೊಂದು ಏನೋ ಮಾಡ್ಬೋದಾಗಿತ್ತು ಹಿಮಾಲಯನೂ. ಸ್ಟ್ಯಾಂಡ್ ಇಷ್ಟು ಉದ್ದ ಕೊಟ್ಟಿದ್ದಾನೆ. ಈ ಒಂದು ನೀವು ADV ಸ್ಟೈಲಲ್ಲಿ ಹತ್ತಿದ್ರು ಗಾಡಿ ನಿಂಗೆ ಎಳಿಯೋಕ್ಕೆ ಭಾರಿ ಕಷ್ಟ ಆಗುತ್ತೆ. ಫ್ಲ್ಯಾಟ್ ಫುಟ್ ಆಗ್ತಿದೆ ಒಂದು, ಎರಡು ಇಳಿಸ್ತೀನಿ ಅಂದರೆ ಓಕೆ, not so bad. ಆದ್ರೂ ಕುಷ್ನಿಂಗ್ ಒಂಚೂರು ಕೆಲಸ ಮಾಡಿಸಿದ್ರೆ ಇನ್ನೂ ಕೆಳಗಡೆ ಹೋಗುತ್ತೆ ಗಾಡಿ. ಬಟ್ ಆದರೆ ನೀವು ಕಂಫರ್ಟಲ್ಲಿ ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಬೇಕಾಗುತ್ತೆ. ಸೊ ನಿಮಗೆ ಈ ವಿಡಿಯೋ ಮುಖಾಂತರ ನಾನು ಹೇಳೋದು, ಈ ಥರ ಸಸ್ಪೆನ್ಷನ್ ಅಡ್ಜಸ್ಟ್ಮೆಂಟಿಂದ ಗಾಡಿ ಒಂಚೂರು ಗುಂಡಿಲಿ ಕೂತಂಗೆ ಅನಿಸುತ್ತೆ. ಆಮೇಲೆ ಇನ್ನೂ ಒಂದು ಸಲ ಕಂಫರ್ಟಬಲಾಗಿ ಕೂತ್ಕೋತೀರಾ, ಅದಂತೂ ಸರಿ. ಹಂಗಂದ್ಬಿಟ್ಟು ತುಂಬ ಸೀಟು ಹೈಟು ಕೆಳಗಡೆ ಹೋಗುತ್ತೆ ಅಂದರೆ ನೋ, ಬರೀ 1 ಇಂಚು 2 ಇಂಚು 1-2 mm ಅಷ್ಟು ಕೆಳಗಡೆ ಹೋಗುತ್ತೆ ಅಷ್ಟೇ, ಇಂಚಲ್ಲ mm ಅಷ್ಟು. ಸೊ ಈಗ 10 mm 15 mm ಅಂತೆಲ್ಲ ಕೆಲವರು ವೀಡಿಯೋಸಲ್ಲಿ ಹಾಕ್ತಾರೆ, I don't know on what logic. ಅಷ್ಟಂತೂ ಡಿಫ್ರೆನ್ಸ್ ಬರಲ್ಲ ಸ್ನೇಹಿತರೆ. ಸೊ ಒಂದು ಕೆಳಗಡೆ ಹೋಗುತ್ತೆ. ನೀವೇನಾದ್ರು ಹೈಟ್ ಇದ್ದರೆ ಇನ್ನೂ ನಿಮಗೆ ಒಳ್ಳೆ ಕಂಫರ್ಟಬಲಾಗಿ ಹೊಡಿಬೇಕು ಆಫ್ ರೋಡಿಂಗಲ್ಲಿ ಅಂತಂದರೆ ಅದನ್ನು ಆ್ಯಂಟಿ ಕ್ಲಾಕ್ ವೈಸ್ ತಿರ್ಸ್ಕೊಳ್ಳಿ, ಅಂದರೆ ಲೆಫ್ಟ್ ಸೈಡಿಗೆ ತಿರ್ಸ್ಕೊಳ್ಳಿ. ಇನ್ನು ನಿಮಗೆ 4-5 ಸೆಟ್ಟಿಂಗ್ ಹಂಗೆ ಪೆಂಡಿಂಗ್ ಇರುತ್ತೆ. ಅಂದರೆ ಗಾಡಿ ಇನ್ನೂ ಸಾಫ್ಟ್ ಆಗುತ್ತೆ, ಸಸ್ಪೆನ್ಷನು ಗೊತ್ತೇ ಆಗಲ್ಲ ಗುಂಡಿ ಪಂಡಿ ಹೊಡಿಬೇಕಾರೆ.
Much, much, much later.
ಸ್ನೇಹಿತರೆ, ಈಗ ಫೈನಲಾಗಿ ವರ್ಡಿಕ್ಟ್ ಕೊಡುವಂಥ ಸಮಯ. ಏನೋ ನಾನು ವೀಡಿಯೋ ಆಗಲೇ ಎಂಡ್ ಮಾಡಬೇಕಾಯ್ತು, ಬಟ್ ಈಗ ಪಿಲಿಯನ್ನ ಕೂರಿಸ್ಕೊಂಡು, ಅಂದರೆ ನನ್ನ ವೈಫ್ನ ಕೂರಿಸ್ಕೊಂಡು ಒಂದು 2 ಕಿಲೋಮೀಟ್ರ್ ಹೊಡೆದ್ವಿ. ಸೊ ಅವ್ರ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಫೈನಲ್ ವರ್ಡಿಕ್ಟ್ ಕೊಡಬೇಕಾಯ್ತು ಅದರಿಂದ. ಸೊ ಅದಕ್ಕೆ ಮುಂಚೆ ಹೇಳ್ಬಿಡ್ತೀನಿ, ಈಗಿರೋದು ಬಂದ್ಬಿಟ್ಟು ಈಗ ನೋಡಿ ಈ ಸೀಟ್ ಇದೆಯಲ್ಲ, ಇದು ಹಿಂಗಿದೆ ಅಂದ್ಕೊಳ್ಳಿ. ಓಕೆ, ಸೊ ಈಗ ಲೋವರ್ ಸೆಟ್ಟಿಂಗಲ್ಲಿದೆ, ಅಂದರೆ 805 ಕಂಪ್ನಿ ಹೇಳೋದು ಅದು, ಬಟ್ ಆ್ಯಕ್ಚುಲಿ ನೀವು ಮೆಷರ್ ಮಾಡಿ ನೋಡಿದಾಗ 810. ಇಲ್ಲಿಗಿಟ್ಟರೆ ನೀವು ಇದನ್ನು ಹೇಳೋದು ಇಲ್ಲಿಗಿಟ್ಟರೆ 825 ಆಗುತ್ತೆ ಇಲ್ಲಿಗಿಟ್ಟರೆ. ಓಕೆ, ನಾನೀಗ ಸದ್ಯಕ್ಕೆ 805ಗೆ ಇಟ್ಟಿದ್ದೀನಿ, because ನನ್ನ ಹೈಟ್ ಬಂದ್ಬಿಟ್ಟು 5'6ಗೆ ಕರೆಕ್ಟಾಗಿ ಇದು ಮ್ಯಾಚ್ ಆಗುತ್ತೆ. ಆಮೇಲೆ ಇದು ನೋಡ್ಬೋದು ನೀವು, ಸೆಕೆಂಡ್ ಸೆಟ್ಟಿಂಗಲ್ಲಿದೆ. ಇನ್ನೂ ಒಂದು ನೀವು ಡೌನ್ ಮಾಡ್ಕೋಬೋದು. ಬಟ್ ಏನಾಗ್ತಿದೆ ಅಂದರೆ ನಾವು ಕಂಪೇರ್ ಮಾಡಿದಾಗ ಮುಂಚೆ ರೈಡ್ ಕ್ವಾಲಿಟಿಗೂ ಈಗ ನನ್ನ ವೈಫ್ನ ಕೇಳಿದಾಗ ಸ್ವಲ್ಪ ಸ್ಟಿಫ್ ಅನ್ನಿಸ್ತಿದೆ. ಹಂಪ್ಗಳೆಲ್ಲ ಸ್ಪೀಡಾಗಿ ಹೋದಾಗ ಫೀಲ್ ಆಗುತ್ತೆ ಸ್ವಲ್ಪ. ಸೊ ಅದರಿಂದ ನಾನು ವಾಪಸ್ಸು ಯಾಕಂದರೆ ತುಂಬ ಏನು ಡಿಫ್ರೆನ್ಸು ಬಂದಿಲ್ಲ ಹೈಟಲ್ಲಿ. ಇದರಿಂದ ಅಂತೂ ಆ್ಯಕ್ಚುಲಿ ಬಂದಿದೆ. This really works. ನೀವೇನೋ ಶಾರ್ಟ್ ರೈಡರ್ ಇದ್ದರೆ ಈ ಆ್ಯಕ್ಸರೀಸ್ ತೊಗೊಳ್ಳಿ. ರಾಯಲ್ ಎನ್ಫೀಲ್ಡಲ್ಲಿ ಈ ಸೀಟು 3,500 ಆಗುತ್ತಿದ್ದು, ಲೋವರ್ ಸೀಟ್ ಅಂತ. ಬಟ್ ಇದರಲ್ಲಿ ಅಷ್ಟೇನು ಇಂಪ್ಯಾಕ್ಟ್ ಬಂದಿಲ್ಲ. 1 mm ಕಮ್ಮಿ ಆಗಿದೆ ಡೌನು. ಬಟ್ ನಿಮಗೆ ಮೇನು ಗುಂಡಿಗಳಿಗೆ ಹೋಗ್ಬೇಕಾದ್ರೆ ಫೀಲ್ ಆಗುತ್ತೆ. ಇಷ್ಟು ದೊಡ್ಡ ಗಾಡಿ ತೊಗೊಂಡು ನೀವು ಎಸ್ಪೆಷಲಿ ಡಾಮಿನರ್, ಸಾರಿ, ಹಿಮಾಲಯನ್ ಬಂದ್ಬಿಟ್ಟು ಸಸ್ಪೆನ್ಷನ್ಗೆ ಫೇಮಸ್ಸು. ನಾನು ಹಾಳು ಮಾಡೋದು ಬೇಡ ಅಂತ ವಾಪಸ್ಸು ಇದೇ ಸೆಟ್ಟಿಂಗಿಗೆ ಇಡ್ತೀನಿ. ಅಂದರೆ ಒಂದು ನಾವೀಗ ಈ ಟೂಲ್ ಇಟ್ಕೊಂಡು, ಒಬ್ಬನೇ ಇರೋದ್ರಿಂದ ವೀಡಿಯೋ ತೋರ್ಸೋಕ್ಕಾಗಲ್ಲ, ಆ್ಯಂಟಿ ಕ್ಲಾಕ್ ವೈಸ್ ತಿರುಗಿಸ್ತೀನಿ. ಸೊ ಮತ್ತೆ ಸಾಫ್ಟ್ ಆಗುತ್ತೆ ಸಸ್ಪೆನ್ಷನ್. ಸೊ ಈ ಟೂಲು ನಿಮಗೆ ಆಕ್ಸರೀಸಲ್ಲೇ ಬರುತ್ತೆ. ಸೊ ನೀವು ಎಕ್ಸ್ಟೆನ್ಷನ್ ಈ ಥರ ಹಾಕ್ಕೊಂಡು ಆರಾಮಾಗಿ ಆ್ಯಂಟಿ ಕ್ಲಾಕ್ ವೈಸ್ ತಿರುಗಿಸಿದ್ರೆ ನಿಮಗೆ ಸಸ್ಪೆನ್ಷನ್ ಸ್ಮೂತ್ ಆಗುತ್ತೆ. ಅಂದರೆ ಒರಿಜಿನಲ್ ಎಷ್ಟಿತ್ತು ಹೈಟು ಅಷ್ಟಿಗೆ ಬಂದು ಕೂರ್ತು. ನೋಡ್ಬೋದು ಈಗ ನೀವು, ಮುಂಚೆ ಇಲ್ಲಿತ್ತು, ಈಗ ಇಲ್ಲಿ ಬಂದು ಕೂತಿದೆ. ಸೊ ಸೀಟದ್ದು ಮಾತ್ರ ನಾನು ಡೌನ್ ಮಾಡ್ಕೊಂಡಿದ್ದೀನಿ. ಸೊ ಇದಿಷ್ಟು ಮಾಹಿತಿ. ಇದಿಷ್ಟ ಈ ಶಾಕ್ಸ್ ಬಗ್ಗೆ. ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. ಸೀಟದ್ದು ಏನಾದ್ರು ಅಡ್ಜಸ್ಟ್ಮೆಂಟ್ ಮಾಡಿಸ್ತೀನಿ, ಅದು ಕತೆ ಅನ್ನೋದು ಮುಂದಿನ ವೀಡಿಯೋಸಲ್ಲಿ ಹೇಳ್ತೀನಿ. ಸದ್ಯಕ್ಕಂತೂ ಕಂಫರ್ಟಬಲ್ ಆಗಿದೆ ಗಾಡಿ. ಯಾರು ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motors Suddi. Take care.